Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ನಂದಳಿಕೆ ಅಮ್ಮುಂಜೆಗುತ್ತು ಶೀನಪ್ಪ ಹೆಗಡೆ ಪೊಳಲಿಯವರ ಮಿತ್ಯನಾರಾಯಣ ಕತೆ. ಪ್ರಸ್ತುತಿ ಮಣಿ ಮನಮೋಹನ ರೈ.
ನಂದೊಳಿಗೆ ಅಮ್ಮುಂಜೆಗುತ್ತು ಶೀನಪ್ಪ ಹೆಗ್ಡೆ ಪೊಳಲಿ ಇವರು ತುಳುನಾಡಿನ ಸಾಹಿತ್ಯ ಜಾನಪದ ಸಂಶೋಧನಾ ಕ್ಷೇತ್ರಕ್ಕೆ ನೀಡಿದ ಕೊಡುಗೆ ದೊಡ್ಡದು. ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸಿ ವೆಲ್ಲೂರಿನಲ್ಲಿ ಜೈಲುವಾಸ ಪ್ರಾಪ್ತವಾದಾಗ ತನ್ನ ಸಹಮಿತ್ರ ನಾರಾಯಣ ಕಿಲ್ಲೆಯವರು ಹೇಳಿದ ಒಂದು ಕತೆ ಮಿತ್ಯನಾರಾಯಣ ಕತೆ ರಚಿಸಲು ಅವರಿಗೆ ಪ್ರೇರಣೆ ನೀಡಿತೆಂದು ಉಲ್ಲೇಖಿಸಿದ್ದಾರೆ. ಮಿತ್ಯನಾರಾಯಣ ಕತೆ ನಡೆಯುವುದು ತುಳುನಾಡಿನ ಪೊಳಲಿ ಮತ್ತು ಪುತ್ತಿಗೆಯಲ್ಲಿ. ಕತೆಯ ಕಾಲಮಾನ ಹದಿನೈದನೇ ಶತಮಾನವಾಗಿದ್ದು ಜೈನ ಅರಸರು ಸಾಮಂತರಾಗಿದ್ದ ಕಾಲ. ಉಳ್ಳಾಲ, ಪುತ್ತಿಗೆ, ಮೂಡುಬಿದ್ರೆಯಲ್ಲಿ ಇವರ ಆಳ್ವಿಕೆ ಇದ್ದು, ಇವರ ಆಡಳಿತಕ್ಕೆ ಸೇರಿದ ಹದಿನಾರು ಗುತ್ತುಗಳಲ್ಲಿ ಒಂದಾದ ಪೊಳಲಿಯ ಊರಿನ ನಾರಾಯಣ ಭಟ್ಟ ಈ ಕತೆಯ ನಾಯಕ. ಈ ಕೃತಿಯಲ್ಲಿ ಶೀನಪ್ಪ ಹೆಗ್ಡೆಯವರು ಪುರಾಣ, ಚರಿತ್ರೆ ಮತ್ತು ತನ್ನ ಕಾಲವನ್ನು ಬೆರೆಸಿ ಕಥಾಹಂದರವನ್ನು ಸೃಷ್ಟಿಸಿದ್ದಾರೆ. ಪುತ್ತಿಗೆ ಚೌಟರಸ ಚೆನ್ನರಸನು ಕಟ್ಟಿದ ಸೋಮನಾಥೇಶ್ವರ ದೇವಸ್ಥಾನದ ಪ್ರತಿಷ್ಠಾನ ಸಮಾರಂಭದ ವೈಭವವನ್ನು ವೀಕ್ಷಿಸಲು ನಾರಾಯಣ ಭಟ್ಟ ಮತ್ತು ಅವನ ಸಮವಯಸ್ಕ ಸಂಕ್ರಾಚಾರಿ ಹೋಗಿರುತ್ತಾರೆ. ಅಲ್ಲಿ ಅರಮನೆಯ ಉಪ್ಪರಿಗೆಯಲ್ಲಿದ್ದ ಚೆನ್ನರಸನ ತಂಗಿಯ ಮಗಳಾದ ಸೌಂದರ್ಯದ ಗಣಿ ಸಿರಿದೇವಿಯನ್ನು ಕಂಡು ನಾರಾಯಣ ಭಟ್ಟ ಮೋಹಿತನಾಗಿ ಕಾಯಿಲೆ ಬೀಳುತ್ತಾನೆ. ಕೃಶನಾದ ನಾರಾಯಣ ತನ್ನ ದುಃಖವನ್ನು ಸಂಕ್ರಯಾಚಾರಿಗೆ ತಿಳಿಸುತ್ತಾನೆ. ಆಗ ಕೀಲಿಕೈಯ ಆಕಾಶದಲ್ಲಿ ಹಾರುವ ಗಿಡುಗನನ್ನು ಸಂಕ್ರಾಯಾಚಾರಿ ನಾರಾಯಣ ಭಟ್ಟನಿಗೆ ತಯಾರಿಸಿ ಕೊಡುತ್ತಾನೆ. ಇದರ ಸಹಾಯದಿಂದ ನಾರಾಯಣ ಭಟ್ಟ ರಾತ್ರಿ ಉಪ್ಪರಿಗೆಯಲ್ಲಿದ್ದ ಸಿರಿದೇವಿಯ ಅಂತಃಪುರವನ್ನು ಪ್ರವೇಶಿಸಿ ತಾನು ಶ್ರೀಮನ್ನಾರಾಯಣನೆಂದು, ಹಿಂದಿನ ಜನ್ಮದಲ್ಲಿ ತಾವಿಬ್ಬರೂ ಕೃಷ್ಣೆ ರಾಧೆಯರಾಗಿ ಜನ್ಮ ತಳೆದು ಹಿಂದಿನ ಜನ್ಮದ ವಿಯೋಗ ಕಳೆಯಲು ಈ ಜನ್ಮದಲ್ಲಿ ನರರಾಗಿ ಜನಿಸಿದ್ದೇವೆಂದು ಇದನ್ನು ಗುಪ್ತವಾಗಿರಿಸಬೇಕೆಂದು ಹೇಳಿ ಅವಳನ್ನು ಚಾಲಾಕಿ ಮಾತುಗಳಿಂದ ಮರುಳು ಮಾಡಿ ಗಾಂಧರ್ವ ವಿವಾಹವಾಗುತ್ತಾನೆ. ಮುಂದಕ್ಕೆ ಅವಳು ಗರ್ಭಿಣಿಯಾದಾಗ ನಾರಾಯಣ ತನಗೆ ಹೇಳಿದ ಕಥೆಯನ್ನು ಇತರರಿಗೆ ತಿಳಿಸಿದಾಗ ಅರಸ ಮತ್ತು ಅಂತಃಪುರದವರು ನಂಬುತ್ತಾರೆ. ಚೌಟರಸನಾದ ಚೆನ್ನರಸನು ಶ್ರೀಮನ್ನಾರಾಯಣ ದೇವರು ತನ್ನೊಟ್ಟಿಗೆ ಇರುವಾಗ ಯಾರನ್ನು ಲೆಕ್ಕಿಸಬೇಕಿಲ್ಲ ಎನ್ನುವ ಮದದಿಂದ ಜಾತಿ ರಾಜಕೀಯ ಮಾಡುತ್ತಾನೆ. ಇದರಿಂದ ರಾಜ್ಯದಲ್ಲಿ ಅರಾಜಕತೆ ತಲೆದೋರಿ ಗುತ್ತಿನ ಮುಖಂಡರು ಊರಿನವರು ಕೋಪಗೊಳ್ಳುತ್ತಾರೆ. ನೆರೆಹೊರೆಯ ರಾಜ್ಯದವರು ದಂಡೆತ್ತಿ ಬಂದಾಗ ಸಿರಿದೇವಿ ಮತ್ತು ಅವಳ ಮಾವ ಚೆನ್ನರಸ ನಾರಾಯಣ ಭಟ್ಟನಿಗೆ ಮೊರೆ ಹೋಗುತ್ತಾರೆ. ಮತ್ತೊಮ್ಮೆ ನಾರಾಯಣನು ಸಂಕ್ರಾಚಾರ್ಯ ಸಹಾಯದಿಂದ ಮರದ ಸುದರ್ಶನ ಚಕ್ರ ತಯಾರಿಸಿ ಅದರ ಸಹಾಯದಿಂದ ಯುದ್ಧ ಗೆಲ್ಲಲು ಪ್ರಯತ್ನಿಸುತ್ತಾನೆ. ಇದನ್ನೆಲ್ಲ ನೋಡುತ್ತಿದ್ದ ಸತ್ಯನಾರಾಯಣ ದೇವರಿಗೆ ಮಿತ್ಯನಾರಾಯಣನ ಮೇಲೆ ಕೋಪ ಬಂದು ತನ್ನ ಹೆಸರಿಗೆ ಕಲಂಕ ತಂದಾನೆಂಬ ಭಯದಿಂದ ಸುದರ್ಶನ ಚಕ್ರಕ್ಕೆ ಶತ್ರುಗಳ ಸೈನ್ಯವನ್ನು ಹಿಮ್ಮೆಟ್ಟಿಸಲು ಮಿತ್ಯನಾರಾಯಣನ ತಪ್ಪಿಗೆ ತಕ್ಕ ಶಾಸ್ತಿ ಮಾಡಲು ಆದೇಶ ನೀಡುತ್ತಾರೆ. ಮಿತ್ಯನಾರಾಯಣನ ಒಂದು ಕಾಲಿಗೆ ಪೆಟ್ಟು ತಗಲಿ ಅಸಹನೀಯ ನೋವಿನಿಂದ ನಡೆಯಲು ಕಷ್ಟವಾದಂತಹ ಸಂದರ್ಭದಲ್ಲಿ ರಾಜಕೀಯ ಕಾರ್ಯಭಾರಕ್ಕಿಂತ ತನ್ನ ಪೂರ್ವಾಶ್ರಮವೇ ಒಳ್ಳೆದಿತ್ತು ಎಂದು ನಾರಾಯಣ ಭಟ್ಟ ಕೊರಗುವಲ್ಲಿ ಕಥೆಯು ಮುಕ್ತಾಯವಾಗುತ್ತದೆ. ಈ ಕಾದಂಬರಿಯಲ್ಲಿ ಸಾಮಾನ್ಯ ತುಳು, ಜೈನ ತುಳು ಮತ್ತು ಬೇರೆ ಪ್ರಭೇದಗಳನ್ನು ಸಂದರ್ಭಕ್ಕೆ ಸರಿಯಾಗಿ ಶೀನಪ್ಪ ಹೆಗ್ಡೆಯವರು ಬಳಸಿದ್ದಾರೆ. ಕಾಲದ ಹರವಿನಲ್ಲಿ ಮರೆಯಾದ ತುಳು ಭಾಷೆಯ ಎಷ್ಟೋ ಪದಗಳು, ಗಾದೆ, ನುಡಿಗಟ್ಟು, ಆಭರಣ, ತಿಂಡಿ ತಿನಸು, ಆಚರಣೆ, ನಾಗಪೂಜೆ, ಅರಮನೆಯ ದರ್ಬಾರ್, ಸಾಮಾನ್ಯ ಜನರ ಶೋಷಣೆ, ಜನಜೀವನದ ಚಿತ್ರಣ ನಮಗೆ ಇಲ್ಲಿ ಕಾಣಸಿಗುತ್ತದೆ. ಹಂತ ಹಂತವಾಗಿ ತುಳುನಾಡ ಸಂಸ್ಕೃತಿ ಮನಮುಟ್ಟುವ ಹಾಗೆ, ಅದರಲ್ಲೂ ಗ್ರಾಮೀಣ ಪರಿಸರದ ಜನಜೀವನ, ನಂಬಿಕೆ, ಕಟ್ಟುಕಟ್ಟಳೆ ನೈಜವಾಗಿ ಸಾಹಿತ್ಯದಲ್ಲಿ ಬರುವಾಗ ವಿಶಿಷ್ಟ ಅಭಿವ್ಯಕ್ತಿಯೊಂದಿಗೆ ಓದುಗರ ಮನಸ್ಸಿನಲ್ಲಿ ಈ ಕೃತಿಯನ್ನು ಅಜರಾಮರವಾಗಿಸುವಲ್ಲಿ ಶೀನಪ್ಪ ಹೆಗ್ಡೆಯವರು ಗೆಲ್ಮೆಯನ್ನು ಸಾಧಿಸಿದ್ದಾರೆ ಎಂದು ಹೇಳಬಹುದು.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ನಂದಳಿಕೆ ಅಮ್ಮುಂಜೆಗುತ್ತು ಶೀನಪ್ಪ ಹೆಗಡೆ ಪೊಳಲಿಯವರ ಮಿತ್ಯನಾರಾಯಣ ಕತೆ. ಪ್ರಸ್ತುತಿ ಮಣಿ ಮನಮೋಹನ ರೈ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.